ಲಾಸ್ಟ್ ಟೈಮ್ ಒಂದ್ಸಲ ನಾನು ನಿಮಗೆ ಮಾತಾಡಿದೆ ರಿಗಾರ್ಡಿಂಗ್ ಸೇಫ್ಟಿ ಆಫ್ ನಿಮ್ಮ ರೂಟ್ ಬಸ್ಸಸ್ ಹಾಗೆ, ಹೌದಾ? ಯಾರ್ಯಾರು ಇದ್ರಿ ಅಲ್ಲಿ ಸೆಂಟ್ ಆನ್ ಸ್ಕೂಲಲ್ಲಿ? ಗುಡ್, ಮ್ಯಾಕ್ಸಿಮಮ್ ಎಲ್ಲರೂ ಇದ್ದೀರಾ. ಮರ್ತ್ಬಿಟ್ಟಿದ್ದೀರಾ ಅಂತ ಅದನ್ನೆಲ್ಲ ಮರ್ತಿಲ್ಲ? ಗುಡ್, ಫಾಲೋ ಮಾಡ್ತಿದ್ದೀರಾ? ಹ್ಮ್ ಅದು ರೊಟೀನ್ ಪದೇ ಪದೇ ನೆನಪು ಮಾಡ್ಬೇಕಿರೋದು ನಮ್ಮ ಕೆಲಸ ಅಲ್ವಾ? ಸೊ ಹಂಗಾಗಿ ಪದೇ ಪದೇ ಏನು ಯಾರು ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಪದೇ ಪದೇ ಕರೀತಾರೆ ಅಂತ. ಸೊ ಎರಡು ವಿಚಾರ ಇದೆ ಈಗ. ಒಂದು, ನಾವು ಸ್ಕೂಲನ್ನು ಸೇರಿಸ್ಬೇಕಿತ್ತು ಎಲ್ಲ ಪ್ರೈವೇಟ್ ಸ್ಕೂಲ್. ನಾನು ಪ್ರೈವೇಟ್ ಸ್ಕೂಲ್ ಯಾಕೆಂದ್ರೆ ಗೌರ್ಮೆಂಟ್ ಸ್ಕೂಲ್ ಬಸ್ ಇಲ್ಲ ಅಷ್ಟೇ, ಇಲ್ಲಾಂದ್ರೆ ಗೌರ್ಮೆಂಟ್ ಸ್ಕೂಲನ್ನು ಕಳಿಸ್ತೀವಿ. ಗೌರ್ಮೆಂಟ್ ಸ್ಕೂಲ್ಗಳಿಗೆ ಸ್ಕೂಲ್ ಬಸ್ಸಸ್ ಇಲ್ಲ, ಹಂಗಾಗಿ ಎಲ್ಲಿ ಸ್ಕೂಲ್ ಬಸ್ಸಸ್ ಇದೆ ಹಂಗಾಗಿ ಆ ಡ್ರೈವರ್ಗಳಿಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಿದ್ವಿ. ಮತ್ತೆ ಮ್ಯಾನೇಜ್ಮೆಂಟ್ ಅವ್ರನ್ನ ಕೂಡ ಕರಿಬೇಕಿತ್ತು, ಇವತ್ತು ಮ್ಯಾನೇಜ್ಮೆಂಟ್ ಅವ್ರು ಬಂದಿಲ್ಲ. ನೆಕ್ಸ್ಟ್ ಅವ್ರಿಗೂ ಸೇರಿಸಿ ಕೂಡ ಒಂದು ಒಂದು ವರ್ಕ್ಶಾಪ್ ಅಂತ ಮಾಡೋಣ ಈಗ. ಸೊ ಇಂಪಾರ್ಟೆಂಟ್ ಇರೋದು, ಲಾಸ್ಟ್ ಟೈಮ್ ನಿಮ್ಮ ಇವ್ರ ಸೇಫ್ಟಿ ಬಗ್ಗೆ ಹೇಳಿದ್ದೆ. ಸ್ಕೂಲ್ ಬಸ್ ಯಾವ ಕಲರ್ ಇರಬೇಕು? ಗೊತ್ತು, ಯೆಲ್ಲೋ ಕಲರ್ ಇರಬೇಕು. ಆಮೇಲೆ ಬೇರೆ ಏನಿರ್ಬೇಕು? ಯಾರಾದ್ರೂ ಬಾಡಿಗೆಗೆ ಹೈರ್ ಮಾಡಿದ್ರೆ ಬೇರೆ ಬಸ್ನ ಅದ್ಮೇಲೆ ಬರಿಬೇಕು ಆನ್ ಡ್ಯೂಟಿ ಅಂತ, ಸ್ಕೂಲ್ ಡ್ಯೂಟಿ ಅಥವಾ ಆನ್ ಡ್ಯೂಟಿ ಅಂತ ಅದ್ರ ಮೇಲೆ ಲೇಬಲ್ ಇರಬೇಕು, ರೈಟ್? ಸ್ಪೀಡ್ ಗವರ್ನರ್ ಇರಬೇಕು, ಇದೇ ಎಲ್ಲರ ಹತ್ರ? ಕಿಟಕಿಗಳಿಗೆ ಗ್ರಿಲ್ಸ್ ಹಾಕ್ಬೇಕು ಅಂತ ಹೇಳ್ತಾರೆ. ಹಾ, ಹಾರಿಜಾಂಟಲ್, ಹೌದು. ಏನಕ್ಕೆ? ಮಕ್ಕಳು ತಲೆ ಆಚೆ ಹಾಕ್ಬಾರ್ದು, ಕೈ ಆಚೆ ಹಾಕ್ಬಾರ್ದು, ಅವ್ರ ಸೇಫ್ಟಿ ಬಗ್ಗೆ ಗ್ರಿಲ್ಸ್ಗಳನ್ನ ಹಾಕ್ಬೇಕು. ಇದು ಸರ್ಕ್ಯುಲರ್ ಟೂ ತೌಸಂಡ್ ತರ್ಟೀನ್ಲಿ ಬಂದಿರುವಂಥದ್ದು, ಎರಡ್ ಸಾವಿರದ ಹದಿಮೂರನೇ ಇಸ್ವಿಲಿ ಬಂದಿರತಕ್ಕಂಥ ಸರ್ಕ್ಯುಲರು. ಅದ್ರ ಮೇಲೆ ಮತ್ತೊಮ್ಮೆ ನಾವು ಬೆಳಕು ಚೆಲ್ತಾ ಇದೀವಿ, ನಿಮ್ಗೆಲ್ಲ ಅವೇರ್ನೆಸ್ ಬರಲಿ ಹಾಗೆ ಅಂತ ಹೇಳಿ. ಪ್ರತಿ ಸ್ಕೂಲ್ ಬಸ್ಸಲ್ಲಿ ಬೆಂಕಿಯನ್ನ ನಂದಿಸುವ ಉಪಕರಣ ಏನು ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಏನ್ ಹೇಳ್ತಾರೆ ಅದನ್ನ ಇಟ್ಟಿರ್ಬೇಕು. ಅಪ್ಪಿ ತಪ್ಪಿ ಏನಾದ್ರೂ ಸರ್ಕ್ಯೂಟ್ ಆಯ್ತು ಹಾಗೆ ಅಂತಂದ್ರೆ ಅದನ್ನ ಇಟ್ಟಿರ್ಬೇಕು. ಪ್ರತಿ ಬಸ್ ಮೇಲೆ ಅದು ಯಾವ ಸ್ಕೂಲ್ ಬಸ್ಸು ಮತ್ತು ಅದ್ರ ಕಾಂಟ್ಯಾಕ್ಟ್ ನಂಬರ್ ಏನಂತ ಬರ್ದಿರ್ಬೇಕು. ಇದೆ ಅಲ್ವಾ ಎಲ್ರದು? ಎಲ್ಲ ಸ್ಕೂಲ್ ಬಸ್ಗಳು ಬರ್ದಿದ್ದೀರಿ. ಈಗ ಇಂಪಾರ್ಟೆಂಟು, ಶಾಲಾ ಮಕ್ಕಳ ಅವ್ರದ್ದು ಏನು ಬ್ಯಾಗ್ ಇರ್ತದಲ್ಲ, ಸ್ಕೂಲ್ ಬ್ಯಾಗ್ ಮತ್ತೆ ಲಂಚ್ ಬ್ಯಾಗ್ ಇಡ್ಲಿಕ್ಕೆ ಜಾಗ ಇರ್ಬೇಕಂತ. ಇದು ಯಾರ ಬಸ್ಸಲ್ಲಿದೆ? ಇದೆಯಾ ಇಲ್ವಾ? ನಿಜ ಹೇಳಿ. ಇದೆ ಅಂತ ಹೇಳಿದ್ರೆ ಸುಳ್ಳು, ನಾನು ಚೆಕ್ ಮಾಡ್ತೀನಿ ಬಂದ. ಆ ಇಲ್ಲ ಅಂದ್ರೆ ಮಾಡಿಸ್ಬೇಕು ಅದು. ಇದು ಕಂಪಲ್ಸರಿ ಸರ್ಕಾರದ ಆದೇಶ ಆಗಿರುವಂಥದ್ದು ಮತ್ತೆ ಹೈಕೋರ್ಟ್ ಆರ್ಡರ್ ಆಗಿರುವಂಥದ್ದು. ಯಾಕಂದ್ರೆ ಆ ಮಕ್ಕಳು ಆ ಬ್ಯಾಗ್ ಹೊರಿಯೋದು, ಇನ್ನೊಂದು ಕೈಯಲ್ಲಿ ಲಂಚ್ ಬ್ಯಾಗ್ ಇಟ್ಕೊಳ್ಳೋದು, ಬ್ಯಾಲೆನ್ಸ್ ತಪ್ತಾರೆ ಹತ್ತುವಾಗ ಇಳಿಯುವಾಗ. ಅದನ್ನ ಒಂದು ಸೇಫ್ ಪ್ಲೇಸ್ ಇಡೋ ತರ ಅವ್ರಿಗೆ ಒಂದು ಜಾಗ ಸಪರೇಟ್ ವ್ಯವಸ್ಥೆ ಮಾಡಬೇಕು. ಅದ್ರಲ್ಲಿ ಒಬ್ರು ಅಟೆಂಡ್ ಇರ್ಬೇಕು ಅಂತ. ನಿಮ್ಮ ಸ್ಕೂಲ್ ಬಸ್ಸಲ್ಲಿ ಒಬ್ರು ಅಟೆಂಡ್ ಇರ್ತಾರ? ಹತ್ಸೋದು ಇಳಿಸೋದೆಲ್ಲ ಅವರೇ ಮಾಡ್ತಾರಲ್ಲ, ರೈಟ್. ಇದನ್ನೆಲ್ಲ ಚೆಕ್ ಮಾಡ್ಲಿಕ್ಕೆ ನಿಮ್ಮಲ್ಲಿ ಸೇಫ್ಟಿ ಮೆಜರ್ಸ್ ಇದೆಯಾ, ನೀವು ಸರಿ ಮಾಡ್ತಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಲಿಕ್ಕೆ ಅವ್ರ ಪೇರೆಂಟ್ಸ್, ಮಕ್ಳು ಪೇರೆಂಟ್ಸ್ ಆಗ್ಬೋದು, ತಂದೆ ತಾಯಿ ಆಗ್ಬೋದು, ಅಥವಾ ಪೋಷಕರಾಗ್ಬೋದು, ಅಥವಾ ಯಾರಾದ್ರೂ ಎನ್ ಜಿ ಓದವ್ರು ಬಂದು ನಾವು ಚೆಕ್ ಮಾಡ್ತೀವಿ ಅಂದ್ರೆ ನೀವು ಅವ್ರಿಗೆ ಅವಕಾಶ ಕೊಡ್ಬೇಕು. ಇವಾಗ ನೀನ್ ಯಾರು, ನಾನು ಚೆಕ್ ಮಾಡೋ ಬಿಡಲ್ಲ, ನೀನ್ ಹತ್ಸಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವ್ರ ಪೇರೆಂಟ್ಸ್ ಇದಾರೆ ಅಂದ್ರೆ ಅವ್ರ ಮಕ್ಳ ಸೇಫ್ಟಿ ದೃಷ್ಟಿಯಿಂದ ಬಸ್ ಹೆಂಗಿದೆ ಅಂತ ನೋಡೋ ಅಧಿಕಾರ ಅವ್ರಿಗಿದೆ. ಅವ್ರು ಬಂದ್ರೆ ನೋಡ್ಲಿಕ್ಕೆ ನೀವು ಅವಕಾಶ ಮಾಡ್ಕೊಡ್ಬೇಕು. Then school bus ಓಡಿಸ್ಲಿಕ್ಕೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು?
ಎಷ್ಟು ವರ್ಷ ಆಗಿರ್ಬೇಕು? ಗುಡ್, ಐದು ವರ್ಷ ಬಸ್ ಓಡಿಸಿ ಎಕ್ಸ್ಪೀರಿಯನ್ಸ್ ಆಗಿರೋದು. ನಾನು ಟೂ ವೀಲರ್ ಓಡಿಸಿದ್ದೀನಿ, ಆಟೋ ಓಡಿಸಿದ್ದೀನಿ, ಟ್ರಕ್ ಓಡಿಸಿದ್ದೀನಿ ಅಂತಲ್ಲ, ಬಸ್ ಓಡಿಸಿ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಐದು ಇಲ್ಲದೆ ಇರೋರು ಯಾರ್ಯಾರು ಇದ್ದೀರಾ? ಐದು ವರ್ಷ ಇಲ್ಲದೆ ಇರೋರು ಎಲ್ರಿಗೂ ಐದು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಹಾ, ಏನ್ ಹೆಸರು ನೀವು? ಹಾ, ನಿನ್ನಿಂದೆ. ಹಾ, ಎಷ್ಟು ವಯಸ್ಸು? ಎದ್ದೇಳ ಮೇಲೆ. ಹಾ, ಟ್ವೆಂಟಿ ಫೋರು. ಡಿ ಎಲ್ ಯಾವಾಗ ಆಯ್ತು ನಿನಗೆ? ಹಾ, ಟ್ವೆಂಟಿ ಒನ್ನಲ್ಲಿ ಡಿ ಎಲ್ ಆಯಿತು, ಟ್ವೆಂಟಿ ಫೋರು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಐದು ವರ್ಷ ಎಲ್ಲ ಆಯ್ತು ನಿಂದು. ಐದು ವರ್ಷ ಎಲ್ಲಿದೆ ಎಕ್ಸ್ಪೀರಿಯನ್ಸ್ ನಿನಗೆ? ನೀನು ಬಸ್ ಡ್ರೈವರ್ ಆಗಿ ಐದು ವರ್ಷ ಆಗಿರ್ಬೇಕಲ್ವಾ? ಬಸ್ಗೆ ಡಿ ಎಲ್ ಸಿಗಬೇಕು ಅಂತಂದ್ರೆ ಎಷ್ಟು ವರ್ಷ ಆಗಬೇಕು? ಹಾಂ, ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಬೇಕು, ಎಲ್ ಎಮ್ ಇ ಆಗಬೇಕು, ಎಲ್ ಎಮ್ ಇ ಆದಮೇಲೆ ಎಕ್ಸ್ಪೀರಿಯನ್ಸ್ ಆಗಬೇಕು, ಎಕ್ಸ್ಪೀರಿಯನ್ಸ್ ಆದಮೇಲೆ ಕೊಡಬೇಕು, ಹೌದ್ ತಾನೆ? ಎಲ್ ಎಮ್ ಇ ಆದಮೇಲೆ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿನಗೆ goods I mean heavy vehicle ಕೊಡೋದು ಬಸ್ಗೆ. ಅದು ತಪ್ಪಾಯ್ತದೆ. ಅದು ನೋಡಿ, ಐದು ವರ್ಷ ಮಿನಿಮಮ್ ಡಿ ಎಲ್ ಇರಬೇಕು ಹಾಗೆ ಅಂತೇಳಿ. Then ಇದು ಇಂಪಾರ್ಟೆಂಟ್ ನೋಡಿ, ಈ ಲೆವೆಲ್ ನಾವು ಬಂದಿಲ್ಲ ಈ ವರ್ಷ. ಇದನ್ನೆಲ್ಲ ನಾನು ಚೆಕ್ ಮಾಡ್ಲಿಕ್ಕೆಲ್ಲ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹೇಳ್ತೀನಿ. ಯಾವುದೇ ಒಬ್ಬ ಡ್ರೈವರ್ಗೆ ಒಂದು ವರ್ಷದಲ್ಲಿ ಸಿಗ್ನಲ್ ಜಂಪ್ ಎರಡು ಸಾರಿ, ಅಂದ್ರೆ ರೆಡ್ ಲೈಟ್ ಬಂದ ಮೇಲೆ ಹೋಗಿರುವಂಥದ್ದು ಎರಡು ಸಾರಿ ಸಿಗ್ನಲ್ ಜಂಪು, ಮತ್ತೆ ಲೇನ್ ಡಿಸಿಪ್ಲಿನ್ಗಳು ಅದರಲ್ಲಿ ಎರಡು ಕೇಸಸ್ ಆಗಿದ್ರೆ, ಎರಡು ಸಾರಿ ನೀವು ಪೆನಾಲ್ಟಿ ಕಟ್ಟಿದ್ರೆ ಅವ್ರಿಗೆ ಸ್ಕೂಲ್ ಬಸ್ ಡ್ರೈವರ್ ಆಗಲಿಕ್ಕೆ ಅರ್ಹತೆ ಇಲ್ಲ, ಆಯ್ತಾ? ಅವ್ರನ್ನ ತೆಗೆದಾಕ್ಬೋದು ಅಂತ. Then ಇನ್ನೊಂದು ಇಂಪಾರ್ಟೆಂಟು, ಡ್ರಂಕ್ ಅಂಡ್ ಡ್ರೈವಿಂಗ್ ಆಗಿದ್ರೆ, ಕುಡಿದು ಗಾಡಿ ಓಡಿಸಿ, ಕುಡಿದು ನಿಮ್ಮ ಬಸ್ ಓಡಿಸಿ ಕೇಸ್ ಆಗಿತ್ತು ಅಂತಂದ್ರೆ, ಅಥವಾ ಓವರ್ ಸ್ಪೀಡ್ ಕೇಸ್ ಆಗಿತ್ತು ಅಂದರೆ, ಒಂದು ವರ್ಷದಲ್ಲಿ ಒಂದು ಸಾರಿ ಆಗಿತ್ತು ಅದು ಪೆನಾಲ್ಟಿ ಅಂದರೆ ನಿಮಗೆ ಸ್ಕೂಲ್ ಬಸ್ ಓಡಿಸ್ಲಿಕ್ಕೆ ಅವಕಾಶ ಇಲ್ಲ. ಅರ್ಥ ಆಯ್ತಾ? ಇನ್ನೊಂದು ಸಾರಿ ಹೇಳ, signal jump two times, lane discipline, ಬೇರೆ ಡಿಸಿಪ್ಲಿನು, ಈ ರೋ ರೋಡಲ್ಲಿ ಮೂರು ಟ್ರ್ಯಾಕ್ ಇರ್ತದೆ, ಇದರಲ್ಲಿ ಹೋದ ಬದಲು ಅದರಲ್ಲಿ ಹೋದ್ರು ಅಂತೇಳಿ ಲೇನ್ ಡಿಸಿಪ್ಲಿನಲ್ಲಿ ಟೂ ಟೈಮ್ಸು, ಅಥವಾ ಡ್ರಂಕ್ ಅಂಡ್ ಡ್ರೈವಿಂಗು ಕುಡಿದು ಗಾಡಿ ಓಡಿಸ್ತಾ ಇದ್ರೆ ಒಂದು ಸಾರಿ, ಅಥವಾ ಓವರ್ ಸ್ಪೀಡ್ ಒಂದು ಸಾರಿ, ಇಷ್ಟ ಆಗಿತ್ತು ಅಂದರೆ ನಿಮಗೆ ಎಲಿಜಿಬಿಲಿಟಿ ಇಲ್ಲ ಸ್ಕೂಲ್ ಬಸ್ ಓಡಿಸ್ಲಿಕ್ಕೆ. ಅರ್ಥ ಆಯ್ತಲ್ಲ? ಇದಿಷ್ಟು ನಿಮ್ಗಿರ್ಬೇಕಾದಂಥ ಅರ್ಹತೆಗಳು. ಇದು ಯಾರಿಲ್ಲ ಬೇರೆ ಏನಾದರೂ ಜಾಬ್ ನೋಡ್ಕೊಂಬಿಡಿ. ಇದು ಇದರಲ್ಲಿ ಇತ್ತು ಅಂದರೆ ನಾವಾಗಿ ಹುಡುಕಿ ನಿಮ್ಮನ್ನು ತೆಗ್ಸೋದು ಬೇಡ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಈಗ ಇನ್ನೊಂದು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ, ಪ್ರತಿ ಡ್ರೈವರ್ ಬಗ್ಗೆ ಕನ್ಸರ್ನ್ ಪೊಲೀಸ್ ಸ್ಟೇಷನಿಂದ ಸರ್ಟಿಫಿಕೇಟ್ ತೊಗೋಬೇಕು. ಅವರು ಹೆಂಗೆ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಅವ್ರ ಗುಣ ನಡತೆ ಬಗ್ಗೆ ಹೆಂಗೆ ಸರ್ಟಿಫಿಕೇಟ್ ತೆಗಿತಾರೆ, ಅವ್ರಿಗೆ ಹಿಂದೆ ಯಾವ್ದಾರ ಕೇಸ್ ಇತ್ತ ಏನು ಇತ್ತ ಅಂತೇಳಿ ಈಗೆಲ್ಲ ಪ್ರೈವೇಟ್ ಫರ್ಮ್ಗಳು ತೊಗೋತಿದ್ದಾರೆ. ಆ ಥರ ಎಲ್ಲ ಶಾಲೆಗಳು ಕೂಡ ನಮ್ಮ ಎಸ್ ಪಿ ಆಫೀಸ್ಗೆ ಒಂದು ಅಪ್ಲಿಕೇಶನ್ ಕೊಟ್ಟು ಅವ್ರ ಮೇಲೆ ಯಾವುದಾದ್ರೂ ಪ್ರೀವಿಯಸ್ ಕೇಸ್ ಇತ್ತಾ ಇಲ್ಲ ಅಂತೇಳಿ ಅದೊಂದು ಸರ್ಟಿಫಿಕೇಟ್ ತಗೊಂಡು ಆಮೇಲೆ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೋಬೇಕು ಅಂತ ರೂಲ್ಸ್ ಇದೆ. ಸೊ ಅದನ್ನು ಮಾಡ್ಲಿಕ್ಕೆ ಹೇಳ್ತೀವಿ. ಇಲ್ಲ, ಒಂದು ಸಾರಿ ನೀವು ನಿಮ್ಮದು ಯಾವುದೇ ಕೇಸಸ್ ನಿಮ್ದಿಲ್ಲ ಅಂತ ತಗೊಂಡು ಅದನ್ನೆಲ್ಲ ನಿಮ್ಮ ಕನ್ಸರ್ನ್ ಏನು ಸ್ಕೂಲು ಕೊಟ್ಟರೆ ಮತ್ತೆ ಪದೇ ಪದೇ ಮಾಡಿಸೋ ಅವಶ್ಯಕತೆ ಇಲ್ಲ. ಅವ್ರು ಕೇಳ್ತಾ ಇದೆ ಅಂದರೆ ನೀವು ಮ್ಯಾನೇಜ್ಮೆಂಟ್ ಕೇಳಿ, ಸೇಮ್ ಅದೇ ಇರುತ್ತೆ ಹಾಗೆ ಅಂತ ಹೇಳಿ ಮ್ಯಾನೇಜ್ಮೆಂಟ್ ಕೇಳಿ, ಪದೇ ಪದೇ ಮಾಡುವಂಥದ್ದಿಲ್ಲ.
ನಿಮಗೀಗ ಸೇಫ್ಟಿ ಮೆಜರ್ಸ್ ಏನು ಮಾಡಬೇಕು ಹಾಗೆ ಅಂತ, ಬಸ್ ಚಾಲಕರು ನಿಮಗೆ ಆ ಏರಿಯಾದ್ದು ಅರಿವಿರಬೇಕು. ನೀವು ಯಾವ ಏರಿಯಾದಲ್ಲಿ ಬಸ್ ಓಡಿಸ್ತೀರಿ, ಏನು ಮಾಡ್ತೀರಿ ಅನ್ನೋದು ಅದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ರಸ್ತೆ ಬಗ್ಗೆ ಗೊತ್ತಿರಬೇಕು, ರಸ್ತೆಯಲ್ಲಿ ಎಲ್ಲಿ ಹಂಪ್ಸ್ ಇದೆ, ಎಲ್ಲಿ ಗುಂಡಿ ಇದೆ, ಆ ಥರದ್ದೆಲ್ಲ ಸ್ವಲ್ಪ ಬನ್ನಿ, ಅದು ಗೊತ್ತಿರಬೇಕು. ಈಗ ಶಿರಾ ಟೌನ್ ಇನ್ಸ್ಪೆಕ್ಟ್ರು ಮಂಜೇಗೌಡರು ಬರ್ತಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಮಕ್ಕಳು ಬಸ್ ಹತ್ತುವಾಗ ಇದು ಇಂಪಾರ್ಟೆಂಟು, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಮಕ್ಕಳು ಬಸ್ ಹತ್ತುವಾಗ ಮತ್ತು ಇಳಿಯುವಾಗ ಅವ್ರ ಸೇಫ್ಟಿ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸ್ಬೇಕು. ಏನು ನಿಮ್ಮ ಜೊತೆ ಅಟೆಂಡರ್ ಏನಿರ್ತಾರೆ ಅವ್ರ ಅಟೆಂಡರ್ಗಳಿಗೆ ಹೇಳಿ, ಮೊದಲೇ ನಿಂತ್ಕೋಬಾರ್ದು, ಬಸ್ ನಿಲ್ಲಬೇಕು. ಬಸ್ ನಿಂತ ಮೇಲೆ ಮಗುನ ಕರ್ಕೊಂಡು ಮಗುಗೆ ಬ್ಯಾಗ್ ಕೊಟ್ಟು ಅಲ್ಲಿ ಅವ್ರ ಪೇರೆಂಟ್ಸ್ ಬಂದಿದ್ದಾರ ನೋಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಅದು ಇಂಪಾರ್ಟೆಂಟು. ಪೂರ್ವ ಪ್ರವಾಸ ತಪಾಸಣೆಗಳು ಅಂತಾರೆ. ಮೊದಲೇ ಪ್ರೀ ಚೆಕಪ್ ಏನು ಮಾಡಬೇಕು, ಏನೆಲ್ಲ ಫಸ್ಟ್ ನೋಡ್ಕೋತೀರಿ ಬಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ? ಏನು ನೋಡ್ಕೋತೀರಾ ನೀವು ಡ್ರೈವರ್ ಆಗಿ? ಗುಡ್, ಎಂಜಿನ್ ಆಯಿಲ್ ಇದೆಯಾ, ಡೀಸೆಲ್ ಇದೆಯಾ ನೋಡ್ಕೋತೀರಿ, ಆಮೇಲೆ ಬ್ರೇಕ್ ವರ್ಕ್ ಆಗ್ತಿದೆಯಾ ನೋಡ್ಕೋತೀರಿ, ಎಲ್ಲ ಸಿಸ್ಟಮ್ ಸರಿ ಇದೆ, ಇದನ್ನೆಲ್ಲ ನೋಡ್ಕೋಬೇಕಷ್ಟೆ. ಟೈರ್ಗಳು ಏನಾಗಿದ್ದಾವೆ ಏನು ಎತ್ತ ಅಂತ. ಮತ್ತು ಇದು ಪ್ರತಿದಿನ ನೋಡುವಂಥವು ಬೇರೆ ಇರ್ತವೆ, ವರ್ಷಕ್ಕೊಂದ್ಸಲ ನೋಡೋ ಬೇರೆ ಇರ್ತವೆ. ವರ್ಷಕ್ಕೊಂದ್ಸಲ ನೀವೇನು ಮಾಡಿಸ್ಬೇಕು ಅದಕ್ಕೆ? ಯಾರಿಗೆ ನೆನಪು ಮಾಡ್ಬೇಕು ನೀವು? ಹಾಂ, ಸ್ಕೂಲ್ ಅವ್ರಿಗೆ ನೆನಪು ಮಾಡಬೇಕು. ಅವರು ಅವ್ರ ಬ್ಯುಸಿನಲ್ಲಿ ಮರ್ತಿರ್ತಾರೆ ಸ್ಕೂಲ್ ಮ್ಯಾನೇಜ್ಮೆಂಟವರು. ಎಫ್ ಸಿ ಇದೆಯಾ ಇಲ್ಲ ಅವ್ರಿಗೆ ನೆನಪು ಮಾಡಬೇಕು, ಇನ್ಸೂರೆನ್ಸ್ ಇದೆಯಾ ಇಲ್ಲ ನೆನಪು ಮಾಡಬೇಕು, ನೆನಪು ಮಾಡಿ ಅದನ್ನು ಕಟ್ಟಿಸ್ಬೇಕದು. ಈ ಬಸ್ ನಿಲ್ದಾಣಗಳಲ್ಲಿ ಸ್ವಲ್ಪ ಕೇರ್ ಇರಬೇಕು ಅಂತ ಹೇಳ್ತಾರೆ. ಬಸ್ ನಿಲ್ದಾಣ ಅಂದರೆ ನೀವೆಲ್ಲೋ ನಿಲ್ಸಿರ್ತೀರಿ, ಸ್ಕೂಲ್ ಗ್ರೌಂಡಲ್ಲಿ ನಿಲ್ಸಿರ್ತೀರ, ಮಕ್ಳು ಆಟ ಆಡ್ತಾ ಇರ್ತಾರೆ, ಯಾರೋ ಹೋಗಿ ಬಚ್ಚಿಟ್ಕೊಂಡಿರ್ತಾರೆ ಬಸ್ ಕೆಳಗೆ, ಸುಮ್ಮನೆ ಕೂತಿರ್ತಾರೆ, ನರಳಿದೆ, ಮಳೆ ಬಂತು ಕೆಳಗೆ ಶೆಲ್ಟರ್ ತೊಗೊಂಡಿರ್ತಾರೆ. ಈಗ ನಿನ್ನೆ ಒಂದು ನಮ್ಮ ಕಳ್ಳಂಬೆಳ್ಳ ಲಿಮಿಟ್ಸಲ್ಲಿ ಒಂದಾಯಿತು, ಒಂದು ಟ್ರಾಕ್ಟ್ರ್ ನಿಲ್ಸಿದ್ರು, ತುಂತುರು ಮಳೆ ಬರ್ತಾಯಿತ್ತು, ಆಟ ಆಡ್ತಾ ಇದ್ದ ಮಗು ಹೋಗಿ ಟ್ರಾಕ್ಟರ್ ಕೆಳಗೆ ಕೂತಿದೆ. ಇವನು ಡ್ರೈವರ್ ಬಂದ, ಸೀದಾ ಸ್ಟಾರ್ಟ್ ಮಾಡ್ದ, ಆರು ವರ್ಷದ ಮಗು, ಗಂಡು ಮಗು ಸ್ಪಾಟಲ್ಲಿ ಡೆತ್ ಆಯ್ತು, ಹೊಲದಲ್ಲಿ ಕೆಲಸ ಮಾಡ್ತಿತ್ತು. ಇದು ನಡೆದಿರುವಂಥದ್ದು ಟೂ ಡೇಸ್ ಬ್ಯಾಕ್, ನೀವು ಚೆಕ್ ಮಾಡಿ, ಕಳ್ಳಂಬೆಳ್ಳ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಗಿದೆ. ಸೊ ನೀವು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ನೋಡಬೇಕು, ಕೆಳಗಡೆ ನಾಯಿ ಮಲಗಿದೆಯಾ, ಮಕ್ಳು ಯಾವ್ದಾರು ಇದೆ. ತುಂಬ ನಾಯಿಗಳು ಕಾಮನ್ ಆಗಿ ಸಾಯ್ತಿರ್ತವೆ, ಹೌದಾ? ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ನಾಯಿಗಳು ಬಂದು ಅಲ್ಲೇ ಮಲ್ಕೋತವೆ, ನೆರಳಿದೆ ಸ್ವಲ್ಪ ತಣ್ಣಗಾಗುತ್ತೆ ಹಾಗೆ ಅಂತೇಳಿ. ನಾಯಿಗಳನ್ನು ಸಾಯಿಸಂಗಿಲ್ಲ ನೀವು, ಹೌದ್ ತಾನೇ? ಹಾಂ, ಅದಕ್ಕೆ ಬೇರೆ ಬೇರೆ ಸಂಘಟನೆಗಳೆಲ್ಲ ಇದ್ದಾವೆ. ಹಾಂ, ಯಾವುದೇ ಜೀವ ತೆಗೆಯುವಂಥ ಅಧಿಕಾರ ನಿಮಗಿಲ್ಲ, ಅರ್ಥ ಆಯ್ತಲ್ಲ? ಸೊ ಮಕ್ಕಳಿದಾವ, ನಾಯಿ ಇದಾವ, ಅದನ್ನು ನೋಡಿ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಸ್ಪೀಡ್ ಲಿಮಿಟ್ಸು ಎಲ್ಲ ಇದೆ ಅಂತ ಹೇಳಿದಿರಿ. ಲೋಡ್ ಮಾಡುವಾಗ ಮತ್ತು ಇಳಿಸುವಾಗ ಏನು ಮಾಡಬೇಕು ಅಂತ. ಸೊ ನೀವು ಯಾರಿಗೆ ಆಟೋಮೆಟಿಕ್ ಡೋರ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮ್ಯಾನ್ಯುವಲ್ ಡೋರ್ ಇದ್ರಂತೂ ನಿಮ್ಮ ಅಟೆಂಡರ್ಗೆ ಹೇಳಬೇಕು, ಕರೆಕ್ಟಾಗಿ ಕೂತಿರಬೇಕು, ಅವರು ತೆಗಿಬೇಕು. ಬಸ್ ನಿಂತ ಮೇಲೆ ನಾನು ಆಗಲೇ ಹೇಳಿದೆ, ಮಗುನ ಎಬ್ಬರಿಸ್ಬೇಕು, ಅಲ್ಲಿ ಇಳಿಸ್ಬೇಕು, ಅವ್ರ ಪೇರೆಂಟ್ಸ್ ಏನು ಬಂದಿರ್ತಾರೆ ಅವ್ರಿಗೆ ಕೊಡಬೇಕು. ಇನ್ನೊಂದು ಇಂಪಾರ್ಟೆಂಟು, ನಾನು ಲಾಸ್ಟ್ ಇಯರ್ ಕೂಡ ಹೇಳಿದ್ದೆ, ಬಸ್ಸು ಸುತ್ತ ಒಂದು ಐದರಿಂದ ಹತ್ತು ಅಡಿ ತುಂಬ ಇಂಪಾರ್ಟೆಂಟು.
ಬಸ್ ಇಳಿಸ್ತೀರಿ, ನೀವು ಇಳಿಯೋದಷ್ಟೇ ನೋಡ್ತೀರಾ, ಮಗು ಮುಂದೆ ಹೋಯ್ತೋ ಹಿಂದೆ ಹೋಯ್ತೋ ಗೊತ್ತಿಲ್ಲ. ನೀವು ಬಸ್ಸು ಸ್ಟೇರಿಂಗ್ ಹತ್ರ ಇಲ್ಲಿ ಕೂತಿದ್ದೀರಾ ಅಂದರೆ ಇಲ್ಲಿ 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 ಕೆಳಗೆ ಏನಿದೆ ನನಗೆ ಕಾಣಿಸ್ತಾ ಇಲ್ಲ, ಹೌದಾ? ಇಲ್ಲಿ ಒಂದು ಎರಡು ಅಡಿ ಮೂರು ಅಡಿಲಿ ಏನಿದೆ ನನಗೆ ಕಾಣಿಸಲ್ಲ. ನಮ್ಮ ವ್ಯೂ, ನಮ್ಮ ದೃಷ್ಟಿ, ನಮ್ಮ ನೇರಕ್ಕಿರ್ತದೆ. ಬಸ್ ಸೀಟ್ ಕೂತಾಗ ಮಗು ಏನಾದರೂ ಅಡ್ಡ ಬಂದಿತ್ತಂದರೆ ನಿಮ್ಗೆ ಕಾಣಿಸಲ್ಲ. ಅದು ಬ್ಲಾಕ್ ಸ್ಪಾಟ್ ಅಂತ ಹೇಳ್ತಾರೆ, ಅದು ಬ್ಲಾಕ್ ಸ್ಪಾಟು. ಮಗು ಮುಂದೆ ಹೋಯ್ತಾ ಹಿಂದೆ ಹೋಯ್ತಾ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅದು ಯಾರು ಹೇಳ್ಬೇಕು ನಿಮಗೆ? ನಿಮ್ಮ ಅಟೆಂಡರ್ ಹೇಳಬೇಕು. ಆದಷ್ಟು ಮುಂದೆ ಹೋಗೋದನ್ನ ಅವಾಯ್ಡ್ ಮಾಡಿ. ಯಾರು ರಿವರ್ಸ್ ತೆಗಿಯಲ್ಲ ನನಗೆ ತಿಳಿದಂಗೆ. ಯಾವಾಗ ಅಂದ್ರೆ ನಿಮ್ಮ ಮುಂದೆ ಯಾವುದೋ ವೆಹಿಕಲ್ ಇದ್ದರೆ ರಿವರ್ಸ್ ತೆಗಿತೀರಿ ನೀವು, ಆವಾಗ ತೊಂದರೆ ಆಗೋ ಚಾನ್ಸ್ ಇದೆ. ನೀವು ಮುಂದೆ ಮೂವ್ ಮಾಡ್ತೀರಿ ಅಂದಾಗ ಆ ಸ್ಪಾಟ್ ಏನಿದೆ, ಬ್ಲಾಕ್ ಸ್ಪಾಟ್ ಅಂತ ನಾನು ಏನು ಹೇಳಿದೆ, ಎರಡರಿಂದ ಮೂರು ಅಡಿ ಮಕ್ಕಳು ಸಣ್ಣ ಸಣ್ಣವು ಇರ್ತವೆ, ಅಲ್ಲಿ ಬಂತು ಅಂದರೆ ಗೊತ್ತಾಗಲ್ಲ, ಆ ಪಟ್ ಅಂತ ಅವ್ರಿಗೆ ಹೊಡೆದು ಬಿಡ್ತದೆ ಅದು. ಸೊ ಅದಾಗಬಾರ್ದು. ಸೊ ಈ ಫೈವ್ ಟು ಟೆನ್ ಫೀಟ್ ಏನಿದೆ ಅದು ತುಂಬ ಇಂಪಾರ್ಟೆಂಟು. Then ಬಸ್ಸಲ್ಲಿರುವಂಥದ್ದೆಲ್ಲ ನಿಮ್ಗೆ ಗೊತ್ತಿರಬೇಕು. ಮಿನಿಮಮ್ ಫಸ್ಟ್ ಏಡ್ ಬಾಕ್ಸ್ ಇಟ್ಟಿದ್ದೀರಾ ಎಲ್ಲರೂ? ಗ್ಯಾರಂಟಿ. ಬರೀ ಬಾಕ್ಸ್ ಇರ್ತದೆ, ಒಳಗೆ ಏನೈತೆ? ಹಾಂ, ಏನೆಲ್ಲ ಇಟ್ಟಿರ್ತೀರಾ? ಬ್ಯಾಂಡೇಜ್ ಮಾಡುವಂಥದ್ದು, ಆಯಿಂಟ್ಮೆಂಟ್ ಹಾಕುವಂಥದ್ದು, ಪೌಡರು, ಟಿಂಚರ್ ಏನಿರ್ತದೆ ಅದು ಹಾಕಬೇಕು. ಜೊತೆಗೆ ಯಾರ್ಯಾರು ಮಾಡಿದಿರೋ ಗೊತ್ತಿಲ್ಲ, ಮಾಡಿಲ್ಲ ಅಂದರೆ ನೀವೆಲ್ಲ ಫಸ್ಟ್ ಏಡ್ ಟ್ರೈನಿಂಗ್ ತೊಗೋಬೇಕು. ನೀವು ಮತ್ತು ನಿಮ್ಮ ಅಟೆಂಡರ್ಸ್ಗೆ ಫಸ್ಟ್ ಏಡ್ ಟ್ರೈನಿಂಗ್ ಕೊಡಲಿಕ್ಕೆ ನಾವೆಲ್ಲ ಸ್ಕೂಲ್ಗಳಿಗೂ ನಾವು ತಿಳುವಳಿಕೆ ಕೊಡ್ತೀವಿ. ಅಟ್ಲೀಸ್ಟು ಹೆಂಗೆ ಬ್ಯಾಂಡೇಜ್ ಕಟ್ಟಬೇಕು, ಏನು ಮಾಡಬೇಕು ಅಂತ ಫಸ್ಟ್ ಏಡ್ ಟ್ರೈನಿಂಗ್ಗಳು ನಿಮಗೂ ಕೂಡ ಇರಬೇಕು. ಯಾಕೆಂದರೆ ಇಲ್ಲಿಂದ ನಿಯರೆಸ್ಟ್ ಹಾಸ್ಪಿಟ್ಲು ತಲುಪೋವರೆಗೆ ಗೋಲ್ಡನ್ ಅವರ್ ಅಂತಾರೆ ಅದು. ನೀವೇನು ಮಾಡಿರ್ತೀರಾ, ಎಷ್ಟೋ ಜೀವಗಳನ್ನ ಉಳಿಸ್ಬೋದು ಅದು. ಸೊ ಇಂಪಾರ್ಟೆಂಟು. ಪ್ಯಾನಿಕ್ ಆಗುವಂಥದ್ದಿಲ್ಲ, ನೀವೇನು ಉದ್ದೇಶಪೂರ್ವಕವಾಗಿ ಏನು ಮಾಡಲ್ಲ. ಅಪ್ಪಿತಪ್ಪಿ ಆಯ್ತು ಅಂದರೆ ಹೊಡ್ಕೊಂಡು ಹೊಟ್ಟೋಗ್ತಾರೆ, ಅದು ಭಾಳ ದೊಡ್ಡ ಅಪರಾಧ. ಅದು ಹಿಟ್ ಅಂಡ್ ರನ್ ಅಂತ ಹೇಳ್ತಾರೆ. ಈಗ ಹೊಸ ಆ್ಯಕ್ಟಲ್ಲಿ ಅದಕ್ಕೆ ಹತ್ತು ವರ್ಷ ಪನಿಷ್ಮೆಂಟ್ ಇದೆ, ಅದು ಇನ್ನೂ ಅಂಡರ್ ಡಿಸ್ಕಷನ್ ಇದೆ. ಹತ್ತು ವರ್ಷ ಪನಿಷ್ಮೆಂಟ್ ಇದೆ ಹಿಟ್ ಅಂಡ್ ರನ್. ನಿಮ್ಗೆ ಅಪ್ಪಿತಪ್ಪಿ ಆಕ್ಸಿಡೆಂಟ್ ಆಯಿತು, ಇದು ಆಕ್ಸಿಡೆಂಟೇ ಅದು. ಆದಷ್ಟು ಬೇಗ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಸೇರಿಸುವಂಥ ವ್ಯವಸ್ಥೆ ಮಾಡಬೇಕು. ಭಯಪಟ್ಟು ಹೆದರ್ಕೊಂಡು ಹೆದರ್ಕೊಂಡು ಹೋದರೆ ತಪ್ಸ್ಕೋಕಂತೂ ಸಾಧ್ಯ ಇಲ್ಲ, ನಾವು ಹಿಡದೇ ಹಿಡಿತೀವಿ. ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಸೇರಿಸುವಂಥ ವ್ಯವಸ್ಥೆ ಮಾಡಬೇಕು. ಬಿಫೋರ್ that ಸಾಧ್ಯ ಆದರೆ ಫಸ್ಟ್ ಏಡ್ ಮಾಡಬೇಕು. ಮಾಡ್ತೀರಾ? ಫಸ್ಟ್ ಏಡ್ ಟ್ರೈನಿಂಗ್ ಯಾರ್ಯಾರಿಗಾಗಿದೆ? ಒಬ್ಬರು, ಗುಡ್. ಎರಡು, ಮೂರು, ನಾಲ್ಕು, ಪರವಾಗಿಲ್ಲ, ಎಲ್ಲರೂ ತಗೊಳ್ಳಿ. ಆಗಿದೆ, ಒಂದು ಏಳೆಂಟು ಜನಕ್ಕೆ ಆಗಿದೆ, ಎಲ್ಲರೂ ತಗೋಬೇಕು. ಇದು ಇಂಪಾರ್ಟೆಂಟು. ಸೆಲ್ ಫೋನ್ ಈಗ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಎನಿ ಟೈಮು ಅದು ಒಂಥರ ಅಡಿಕ್ಷನ್ ಆಗ್ಬಿಟ್ಟೈತೆ. ಗಾಡಿ ಓಡಿಸ್ತಾ ಇದ್ರು ಏನೋ ವಾಟ್ಸಪ್ಪಲ್ಲಿ ಏನೋ ಬಂದಂಗಾಯಿತು, ಫೇಸ್ಬುಕ್ಕಲ್ಲಿ ಯಾರೋ ಏನೋ ಹಾಕ್ದಂಗಾಯಿತು, ಏನೋ. ಸೆಲ್ ಫೋನ್ ಯಾವುದೇ ಕಾರಣಕ್ಕೂ ಸ್ಟ್ರಿಕ್ಟ್ಲಿ ಪ್ರಾಹಿಬಿಟೆಡು, ಫೋನ್ ಯೂಸ್ ಮಾಡಬಾರ್ದು. ತೀರಾ ಎಮರ್ಜೆನ್ಸಿ ಇತ್ತು ಅಂತಂದರೆ ನೀವು ಗಾಡಿ ನಿಲ್ಲಿಸಿದಾಗ ಮಾತಾಡಿ, ಅದರಲ್ಲಿ ಸೈಲೆಂಟ್ ಇಟ್ಕೋಬೇಕು. ಫೋನ್ ರಿಂಗ್ ಆದರೂ ಕೂಡ ಒಂದು ಸೆಕೆಂಡ್ ಸಾಕು ಅಪಘಾತ ಆಗಲಿಕ್ಕೆ, ಹೌದಾ? ಇಂಟೆನ್ಷನ್ ಆಕ್ಸಿಡೆಂಟ್ ಅನ್ನೋದು ಏನಕ್ಕೆ? ಆಕ್ಸಿಡೆಂಟೇ ಅದು, ಆಕ್ಸಿಡೆಂಟ್ ಆಗುವಂಥದ್ದು, ಅದಕ್ಕೆ ಆಕ್ಸಿಡೆಂಟ್ ಅಂತ ಹೆಸರಿರುವಂಥದ್ದು. ಯಾವುದೇ ಕಾರಣಕ್ಕೂ ಸೆಲ್ ಫೋನು ಯೂಸ್ ಮಾಡಬಾರ್ದು.